Hi friends, welcome back again. ಹೇಗಿದ್ದೀರಾ? ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸೀರೆಗಳನ್ನು ನೋಡಿದ ಮೇಲೆ ಅದಕ್ಕೆ ತಕ್ಕಾಗೆ ಬ್ಲೌಸ್ ಡಿಸೈನ್ಸ್ ಕೂಡ ಚೆನ್ನಾಗಿರ್ಬೇಕಲ್ವಾ? ಬರೀ ಸೀರೆ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ ಸಾಕಾ, ಬ್ಲೌಸ್ ಬಗ್ಗೆನೂ ಇನ್ಫಾರ್ಮೇಷನ್ ಬೇಕು ಅಂದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ರೆಡಿಮೇಡ್ ಬ್ಲೌಸಸ್ ಹಾಗೆ Chickpet ಮತ್ತು Shivamogga ಎರಡೂ ಕಡೆದು ನಾನು ತೋರಿಸ್ತಾ ಇದ್ದೀನಿ. Shivamogga ಹಾಗೆ ಬ್ಯಾಂಗ್ಳೂರು ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಡಬ್ಬಲಿಂದ ತ್ರಿಬಲ್ ರೇಟ್ ಆಗುತ್ತೆ. Bengaluru ಲ್ಲಿ ತುಂಬಾ ಪ್ರೈಸಸ್ ಜಾಸ್ತಿ, ಹಾಗೆ ಅದಕ್ಕೆ ತಕ್ಕ ಹಾಗೆ ವರ್ಕು ಕೂಡ ಹಾಗೆ ಇರುತ್ತೆ. ಡಿಸೈನ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ಎಲ್ಲಾನು ಇಂಪಾರ್ಟೆಂಟ್ ಆಗುತ್ತೆ. ನಾನು ಕಲ್ಲೂರಲ್ಲಿ ತೋರಿಸಿರ್ತಕ್ಕಂಥ ಕೆಲವೊಂದಷ್ಟು ಸ್ಯಾರೀಸ್ಗೆ ಬ್ಲೌಸ್ ಡಿಸೈನ್ ಯಾವ ರೀತಿ ಮಾಡಿಸಿರೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಪಿಕಾಕ್ ಬಾರ್ಡರ್ ಬಂದಿದೆ ಅಲ್ವಾ, ಈ ಬ್ಲೂ ಕಲರ್ ಸ್ಯಾರಿಗೆ ಈ ರೀತಿಯಾಗಿ ಬ್ಲೌಸ್ ಡಿಸೈನ್ ಬಂದಿದೆ. ಇದು ಲೇಟೆಸ್ಟ್ ಟ್ರೆಂಡಿಂಗಲ್ಲಿ ಇರ್ತಕ್ಕಂಥ ಬ್ಲೌಸ್ ಡಿಸೈನ್ ಅಂತ ಹೇಳ್ಬೋದು. ಸ್ಲೀವ್ಸ್ ಅಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಹ್ಯಾಂಗಿಂಗ್ ಬೀಡ್ಸ್ ಬಂದಿದೆ. ಕೆಲವೊಂದಕ್ಕೆ ಕಾಂಟ್ರಾಸ್ಟ್ ಕಲರ್ ಮ್ಯಾಚ್ ಆಗುತ್ತೆ. ಈ ಸ್ಯಾರಿಗೆ ಸೇಮ್ ಕಲರಲ್ಲಿ ಅವರು ಬೀಡ್ಸ್ ಎಲ್ಲ ಹಾಕಿದ್ದಾರೆ. ಸೊ ಇದಾದ್ಮೇಲೆ ಇನ್ನೊಂದು ಈ ಬ್ಲೌಸ್ ಕೂಡ ಮಷಿನ್ ವರ್ಕ್. ನಾನು ಇವತ್ತು ತೋರಿಸ್ತಾ ಇರ್ತಕ್ಕಂಥ ಎಲ್ಲ ಬ್ಲೌಸ್ ಡಿಸೈನ್ಸು ಕೂಡ ಮಷಿನ್ ವರ್ಕಲ್ಲಿ ಮಾಡಿರೋದು. ಇದು ಎಂಬ್ರಾಯ್ಡ್ರಿ ವರ್ಕ್, ಇದು ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ನಾನು ಕೆಲವೊಂದಷ್ಟು ಸ್ಯಾರಿ ಮತ್ತು ಬ್ಲೌಸ್ ವೇರ್ ಮಾಡಿದಾಗ ಪಿಕ್ಚರ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಇನ್ನು ಕೆಲವೊಂದಕ್ಕೆ ನನ್ನ ಹತ್ರ ಪಿಕ್ಚರ್ಸ್ ಇಲ್ಲದೆ ಇರೋ ಕಾರಣ ಶೇರ್ ಮಾಡ್ತಾ ಇಲ್ಲ. ಬಟ್ ನಿಮಗೆ ಡಿಸೈನ್ಸ್ ನೋಡ್ತಾ ಇದ್ದರೆ ಒಂದು ಐಡಿಯಾ ಬರುತ್ತೆ. ಹಾಗೆ ಕಲರ್ ಕಾಂಬಿನೇಷನ್ ಕೂಡ ಯಾವ ರೀತಿ ಮಾಡಿಸ್ಬೋದು ಅನ್ನೋದು ನಿಮಗೊಂದು ಐಡಿಯಾ ಸಿಗತ್ತೆ. ಹಾಗೆ ಹೊಸ ಹೊಸ ಡಿಸೈನ್ಸ್ ಕೂಡ ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ. ಆಲ್ರೆಡಿ ನಾನು ಈ ಸ್ಯಾರಿ ಕೂಡ Kalluru ಸ್ಯಾರೀಸ್ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಇವಾಗ ತೋರಿಸ್ತಾ ಇರ್ತಕ್ಕಂಥ ಈ ಪಿಂಕ್ ಕಲರ್ ಸ್ಯಾರಿ ನಾನು ಆಲ್ರೆಡಿ ಶೇರ್ ಮಾಡಿರ್ತಕ್ಕಂಥ Chickpet ಅಲ್ಲಿ shri Rohini silks ಅಂತ ಅಲ್ಲಿ ತಗೊಂಡಿರೋದು. ಈ ಪಿಂಕ್ ಕಲರ್ ಸ್ಯಾರಿಗೆ ರನ್ನಿಂಗ್ ಕಲರಲ್ಲೇ ಅಂದರೆ ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ಅದಕ್ಕೂ ಕೂಡ ನೀವು ಬೇರೆ colour contrast colour blouse piece ತಗೊಂಡು ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೋದು. ಅಥವಾ ಈ ರೀತಿ ಇವಾಗ ಹಳೆ ಕಾಲದ ಫ್ಯಾಷನ್ನೇ ಮತ್ತೆ ಟ್ರೆಂಡಿಂಗಲ್ಲಿ ಬರ್ತಾ ಇದೆ. ಪಫ್ ಸ್ಲೀವ್ಸ್ ಇಟ್ಸ್ಬಿಟ್ಟು ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಹಾಗೆ ಈ ಸ್ಯಾರಿ ಪ್ರೈಸ್ ಬಂದು 3000. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಫಂಕ್ಷನ್ಸಿಗೆಲ್ಲ ವೇರ್ ಮಾಡ್ಬೋದು. ಹಾಗೆ ಗಿಫ್ಟ್ ಕೊಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನಾನಿಲ್ಲಿ ತೋರಿಸ್ತಕ್ಕಂಥ ಎಲ್ಲ ಸ್ಯಾರಿ ಬ್ಲೌಸಸ್ ಕೂಡ ತುಂಬ ಸಿಂಪಲ್ ಹಾಗೆ ಗ್ರ್ಯಾಂಡ್ ಲುಕ್ ಕೊಡೋ ಥರ ಇದೆ. ಇದನ್ನು ವೇರ್ ಮಾಡಿದಾಗ ಸಖತ್ ಗ್ರ್ಯಾಂಡ್ ಹಾಗೆ ಫಂಕ್ಷನ್ ಲುಕ್ ಕೊಡುತ್ತೆ. ನಾವು ಕೆಲವಾಗ ಒಂದು ಸಲ ಹಾಕಿದ ಸ್ಯಾರಿ ಅಥವಾ ಬ್ಲೌಸ್ ಇನ್ನೊಂದು ಸಲ ರಿಪೀಟ್ ಮಾಡೋದಿಲ್ಲ. ಹಾಗಾಗಿ ಆದಷ್ಟು ಸಿಂಪಲ್ ಮತ್ತು ಗ್ರ್ಯಾಂಡ್ ಲುಕ್ ಕೊಡೋ ಥರ ಸ್ಟಿಚ್ ಮಾಡಿಸಿದ್ರೆ ನಾವು ಯಾವಾಗಾದರೂ ಮತ್ತೆ ಈ ಬ್ಲೌಸನ್ನು ಯಾವ ಸ್ಯಾರಿಗಾದರೂ ಮ್ಯಾಚ್ ಮಾಡಿ ವೇರ್ ಮಾಡ್ಬೋದು. ಹಾಗೆ ಕೆಲವೊಂದು ಫಂಕ್ಷನು ಲೈಫ್ ಟೈಮಲ್ಲಿ ಒಂದು ಸಲ ಬರುತ್ತೆ, ಅದು ರಿಪೀಟ್ ಆಗೋದಿಲ್ಲ. ಅಂಥ ಟೈಮಲ್ಲಿ ನಮಗೆ ಯಾವ ರೀತಿ ಬೇಕು, ಇಂಥ ಥರ ಡಿಸೈನ್ಸೇ ಬೇಕು ಅಂತ ಹೇಳಿ ನಾವು ಮಾಡಿಸ್ಕೊಂಡಿರ್ತೀವಿ. ಹಾಗೆ ಅದು ಗ್ರ್ಯಾಂಡಾಗಿ ಕೂಡ ಕಾಣಿಸ್ಬೇಕು ಅಂತ ಇಷ್ಟ ಇರುತ್ತೆ. ಅಂಥ ಟೈಮಲ್ಲಿ ಈ ಥರ ಡಿಸೈನ್ ತುಂಬಾ ಚೆನ್ನಾಗಿ ಇರುತ್ತೆ. ನೀವು ಕೂಡ ಈ ರೀತಿ ಬ್ಲೌಸ್ ಡಿಸೈನ್ಸ್ನ ಮಾಡಿಸಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ನಿಮಗೆ ಸ್ಯಾರಿ ಇಷ್ಟ ಆಯಿತು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಸ್ಕ್ರೀನಲ್ಲಿ ಈ ಶಾಪ್ ಅಡ್ರೆಸ್ ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡ್ಬೋದು. ಹಾಗೆ ನಾನು ಯಾವಾಗಲೂ ಹೇಳೋ ಹಾಗೆ ಪ್ರೈಸ್ ವೇರಿ ಆಗ್ತಾ ಇರುತ್ತೆ. ನಿಮಗೆ ಒಂದು ಸಲ ಇದ್ದಿದ್ದ ಪ್ರೈಸ್ ಇನ್ನೊಂದು ಸಲ ಇರೋದಿಲ್ಲ. ಸೊ ನಿಮಗೆ ಸ್ಯಾರಿ ಇಷ್ಟ ಆಯಿತು ಅಂದರೆ ಅದರಲ್ಲೇ ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ನೋಡಿ ಪರ್ಚೇಸ್ ಮಾಡ್ಬೋದು. ಪ್ರೈಸಲ್ಲಿ ವೇರಿ ಆಗ್ತಾ ಇರುತ್ತೆ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ವ, ಈ ಸ್ಯಾರಿ ನನ್ನ ಕೊನೆ ವಿಡಿಯೋದಲ್ಲಿ Kalluriನ ಶಾಪ್ ತೋರಿಸಿದಾಗ, ಸ್ಯಾರೀಸ್ ಎಲ್ಲ ತೋರಿಸಿದಾಗ ಈ ಸ್ಯಾರಿ ತುಂಬ ಜನಕ್ಕೆ ಇಷ್ಟ ಆಗಿದೆ. ಈ sari price almost 12,000 to 14,000 in between ಬರುತ್ತೆ. ಹಾಗೆ ಅದಕ್ಕೆ ಈ ರೀತಿ ಬ್ಲೌಸ್ ಕಾಂಟ್ರಾಸ್ಟ್ ಕಲರಲ್ಲಿ ಬಂದಿದೆ. ಅದಕ್ಕೆ ಯಾವ ರೀತಿ ಡಿಸೈನ್ ಇದೆ ಅಂತ ನೋಡೋಣ ಬನ್ನಿ. ನಾನು ಆಗಲೇ ಹೇಳಿದಾಗೆ ತುಂಬ ಸಿಂಪಲ್ ಹಾಗೆ ಗ್ರ್ಯಾಂಡ್ ಲುಕ್ ಕೊಡೋ ಥರ ಎಲ್ಲ ಬ್ಲೌಸಿಗೂ ಡಿಸೈನ್ ಇದೆ. ಸೊ ಈ ಸ್ಯಾರಿ ಕೂಡ ಕಲರ್ ಹಾಗೆ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಸ್ವಲ್ಪ ಸಿಂಪಲ್ ಹಾಗೆ ಚೆನ್ನಾಗೂ ಕಾಣಿಸೋ ಥರ ಡಿಸೈನ್ ಇದೆ. ನೀವು ಕೂಡ ಈ ಎಲ್ಲ ಸ್ಯಾರಿ ಬ್ಲೌಸಸ್ ಡಿಸೈನ್ಸ್ನ ಸೇವ್ ಮಾಡಿಟ್ಕೊಂಡು ನೀವು ಕೂಡ ಇದೇ ರೀತಿ ಸ್ಟಿಚ್ ಮಾಡಿಸ್ಬೋದು. ಎಲ್ಲ ರೀಸೆಂಟಾಗಿ ಇವಾಗಿರ್ತಕ್ಕಂಥ ಟ್ರೆಂಡಿಂಗಲ್ಲಿರೋ ಥರನೇ ಬ್ಲೌಸ್ ಡಿಸೈನ್ಸ್ನ ಸ್ಟಿಚ್ ಮಾಡಿಸಿರೋದು. ಹಾಗಾಗಿ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಈ ಸ್ಯಾರಿ ಕೂಡ Chickpet ಲ್ಲಿ ಶ್ರೀ ರೋಹಿಣಿ ಸಿಲ್ಕ್ಸಲ್ಲಿ ತೊಗೊಂಡಿರೋದು. ಇದ್ರ ಬ್ಲೌಸ್ ಇವತ್ತು ತೋರಿಸ್ತಾ ಇದ್ದೀನಿ. ಪಾಟ್ ನೆಕ್ಕಲ್ಲಿದೆ. ಹಾಗೆ ಬಾರ್ಡರ್, ಸ್ಯಾರಿ ಬಾರ್ಡರ್ ದೊಡ್ಡಕ್ಕಿರೋದ್ರಿಂದ ಬ್ಲೌಸಲ್ಲೂ ಕೂಡ ದೊಡ್ಡ ಬಾರ್ಡರಲ್ಲೇ ಬಂದಿದೆ. ಹಾಗಾಗಿ ಸ್ಲೀವ್ಸ್ ಫುಲ್ ಬಾರ್ಡರ್ನ ಇಟ್ಟಿದ್ದಾರೆ. ಹಾಗೆ ನಿಮಗೆ ನೆಕ್ ಡಿಸೈನಲ್ಲಿ ಸ್ಯಾರಿ ಕಲರಿಂದ ಡಿಸೈನ್ ಮಾಡಿದ್ದಾರೆ, ಪಿಂಕ್ ಕಲರಲ್ಲಿ. ಸೊ ಇದು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆ ಸಿಂಪಲ್ ಆಗಿ ವರ್ಕ್ ಕೂಡ ಇದೆ. ಸ್ಲೀವ್ಸ್ ಬಾರ್ಡರ್ ತುಂಬ ಗ್ರ್ಯಾಂಡ್ ಆಗಿರೋದ್ರಿಂದ ಅದಕ್ಕೆ ಯಾವುದೇ ರೀತಿ ವರ್ಕ್ ಮಾಡಿಲ್ಲ. ಸ್ಲೀವ್ಸಲ್ಲಿ ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ದಾರೆ. ಇವಾಗಿನ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಸೊ ಸ್ಯಾರಿ ಮತ್ತು ಬ್ಲೌಸ್ ಕಲರ್ ಕಾಂಟ್ರಾಸ್ಟ್ ಹಾಗೆ ಕಾಂಬಿನೇಷನ್ ವರ್ಕ್ ಎಲ್ಲದೂ ಕರೆಕ್ಟಾಗಿ ಮ್ಯಾಚ್ ಆಗಿದೆ ಅಂತಲೇ ಹೇಳ್ಬೋದು. ಈ ಸ್ಯಾರಿ ಕೂಡ ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ, ಬ್ಲೌಸ್ ಡಿಸೈನ್ ಕೂಡ ಯಾವ ರೀತಿ ಇದೆ ಅಂತ ನೀವು ಫೋಟೋದಲ್ಲಿ ನೋಡ್ಬೋದು. ನಾನು ಪಿಕ್ಚರ್ ಶೇರ್ ಮಾಡ್ತಾ ಇದ್ದೀನಿ. ಒಂದು ಸ್ಯಾರಿ ಅಥವಾ ಒಂದು ಬ್ಲೌಸ್ ಡಿಸೈನ್ ತೋರಿಸಾದ್ಮೇಲೆ ಅದರದ್ದು ವೇರ್ ಮಾಡಿದಾಗ ಯಾವ ರೀತಿ ಇರುತ್ತೆ ಅನ್ನೋದನ್ನು ಪಿಕ್ಚರ್ನ ಶೇರ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂಥ ಪ್ರತಿಯೊಂದು ಬ್ಲೌಸ್ ಸ್ಟಿಚ್ ಮತ್ತು ವರ್ಕ್ಗೆ ಎರಡು ಸೇರಿಬಿಟ್ಟು 2000 ರುಪೀಸ್ಗಿಂತ ಜಾಸ್ತಿ ಯಾವುದೂ ಇಲ್ಲ. ಎಲ್ಲನೂ 2000 ಒಳಗಡೆನೇ ಇರೋದು. ಮಷಿನ್ ವರ್ಕಿಗಾಗಿರ್ಬೋದು, ಸ್ಟಿಚ್ಚಿಗೆ ಇನ್ಕ್ಲೂಡಿಂಗ್ ಸ್ಟಿಚಸ್ ಸೇರಿಸ್ಬಿಟ್ಟು ನಾನು ಹೇಳ್ತಾ ಇರೋದು.
ಹಾಗೆ ಚಿಕ್ಕಪೇಟೆನಲ್ಲಿ ರೆಡಿಮೇಡ್ ಬ್ಲೌಸ್ ಸಿಗತ್ತೆ, ಅದು ಸ್ಟ್ರೆಚಬಲ್ ಇದೆ, ಅದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಈ ಥರದ ಫ್ಯಾನ್ಸಿ ಸ್ಯಾರೀಸಿಗೆಲ್ಲ ಯಾವುದಾದ್ರೂ ರೆಡಿಮೇಡ್ ಬ್ಲೌಸ್ ಮ್ಯಾಚ್ ಆಗುತ್ತೆ, ಹಾಗೆ ವೆಲ್ವೆಟ್ ಬ್ಲೌಸ್ ಕೂಡ ಮ್ಯಾಚ್ ಆಗುತ್ತೆ. ಬಟ್ ಈ ಸ್ಯಾರಿಗೆ ಸೇಮ್ ಕಲರಲ್ಲಿ ಬ್ಲೌಸ್ ಬಂದಿದೆ, ಹಾಗೆ ಸ್ವಲ್ಪ ನೆಕ್ಗೆಲ್ಲ ಡಿಸೈನ್ ಮತ್ತು ವರ್ಕ್ ಕೂಡ ಬಂದಿದೆ, ನೋಡ್ತಾ ಇರ್ಬೋದು. ಇದಕ್ಕೆ ನಾನು ಚಿಕ್ಕಪೇಟೆನಲ್ಲಿ ರೆಡಿಮೇಡ್ ಬ್ಲೌಸ್ ಯಾವ ರೀತಿ ಮ್ಯಾಚ್ ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಆ ಬ್ಲೌಸ್ ಎಕ್ಸ್ಪ್ಯಾಂಡ್ ಕೂಡ ಆಗುತ್ತೆ, ಸಣ್ಣಗಿರೋರು ಹಾಕೋಬೋದು, ಹಾಗೆ ದಪ್ಪಗಿರೋರಿಗೂ ಸೈಜ್ ಬರುತ್ತೆ. ಹಾಗೆ ನನ್ನ ಹತ್ರ ಈ ಸ್ಯಾರಿ ಮತ್ತು ಬ್ಲೌಸ್ ವೇರ್ ಮಾಡಿರೋದು ಸಿಂಗಲ್ ಪಿಕ್ಚರ್ಸ್ ಇಲ್ಲ, ಸೊ ಗ್ರೂಪಲ್ಲಿರೋದನ್ನೇ ನಾನು ಎಡಿಟ್ ಮಾಡಿಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ, ನಿಮ್ಗೊಂದು ಐಡಿಯಾ ಸಿಗತ್ತೆ ಅಂತ ಹೇಳಿ. ಸೊ ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಗ್ರೀನ್ ಕಲರ್ ಇರ್ತಕ್ಕಂಥ ಈ ಸ್ಟ್ರೆಚಬಲ್ ಬ್ಲೌಸ್ ಜಸ್ಟ್ 380 ರುಪೀಸ್ಗೆ ಚಿಕ್ಕಪೇಟೆನಲ್ಲಿ ಸಿಗತ್ತೆ. ಈ ವಿಡಿಯೋ ಕೊನೆಯಲ್ಲಿ ಇದ್ರ ಜೊತೆ ಇನ್ನೊಂದಷ್ಟು ಬ್ಲೌಸ್ ತೋರಿಸ್ಬಿಟ್ಟು ನಾನು ಅಡ್ರೆಸ್, ಲೊಕೇಶನ್ ಲಿಂಕ್ ಎಲ್ಲ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಆನ್ಲೈನಲ್ಲಿ ಕೂಡ ತರಿಸ್ಕೋಬಹುದು. ನಾನು ತುಂಬ ಸಿಂಪಲ್ ಆಗಿರ್ತಕ್ಕಂಥ ಬ್ಲೌಸಸ್ನ ಪರ್ಚೇಸ್ ಮಾಡಿದ್ದೆ, ಕೆಲವೊಂದಷ್ಟು ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಆಗಲಿ ಅನ್ನೋ ಥರ. ನೀವು ಬೇಕಾದರೆ ಅದರಲ್ಲೇ ತುಂಬ ವೆರೈಟಿಯಾಗಿ ಇವಾಗ ಹೊಸದಾಗಿ ಬಂದಿದೆ, ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ಇವಾಗ ತೋರಿಸ್ತಾ ಇರ್ತಕ್ಕಂಥ ಈ ಸ್ಯಾರಿ ಕೂಡ ಕಲ್ಲೂರಲ್ಲಿ ಪರ್ಚೇಸ್ ಮಾಡಿದ್ದು, ನೀವು ಆಲ್ರೆಡಿ ನೋಡಿದ್ದೀರಾ. ಕಲ್ಲೂರಿನ ಸ್ಯಾರೀಸ್ ತೋರಿಸ್ಬೇಕಾದ್ರೆ ನೋಡಿರ್ತೀರ. ಈ ಸ್ಯಾರಿಗೆ ಯಾವ ರೀತಿ ಬ್ಲೌಸ್ ಡಿಸೈನ್ ಬಂದಿದೆ ಅನ್ನೋದನ್ನು ಇವತ್ತು ತೋರಿಸ್ತೀನಿ. ಇದು ಕೂಡ ಎಬೌಟ್ 12,000 15,000 ಒಳಗಡೆ ಬರುತ್ತೆ ಸ್ಯಾರಿ ಪ್ರೈಸ್. ಹಾಗೆ ಬ್ಲೌಸಿಗೆ ನಾನು ಆಗಲೇ ಹೇಳಿದಾಗೆ 2000 ರುಪೀಸ್ಗಿಂತ ಜಾಸ್ತಿ ಯಾವುದೂ ಆಗಿಲ್ಲ. ಎಲ್ಲ ಬ್ಲೌಸ್ ವಿತ್ ವರ್ಕ್ ಜೊತೆಗೆ ಸ್ಟಿಚಿಂಗ್ ಎರಡೂ ಸೇರಿ 2000 ರುಪೀಸ್ ಒಳಗಡೆನೇ ಇದೆ. ಕೆಲವೊಂದು ಫಂಕ್ಷನ್ಗೆ ನಾವು ಇದೇ ರೀತಿ ಬೇಕು ಅಂತ ಪ್ಲ್ಯಾನ್ ಮಾಡಿ ಸ್ಯಾರಿ ತೊಗೊಳ್ಳೋದಾಗಿರ್ಬೋದು, ಬ್ಲೌಸ್ ಸ್ಟಿಚ್ ಮಾಡಿಸೋದು ಮಾಡ್ತೀವಿ. ಯಾಕಂದರೆ ಕೆಲವೊಂದು ಫಂಕ್ಷನ್ಸ್ ರಿಪೀಟೆಡ್ ಆಗಿ ನಮಗೆ ಬರೋದಿಲ್ಲ, ಅದಕ್ಕೋಸ್ಕರ ಅದೇ ರೀತಿ ನಾನು ಕೂಡ ನನ್ನ ಇವತ್ತಿನ ಎಲ್ಲ ಸ್ಯಾರೀಸ್ಗೂ ನಾನು ಈ ಥರನೇ ಬೇಕು ಅಂತ ಗೂಗಲಲ್ಲಿ ಲೇಟೆಸ್ಟ್ ಡಿಸೈನ್ಸ್ನ, ಬ್ಲೌಸ್ ಡಿಸೈನ್ಸ್ನ ಸೆಲೆಕ್ಟ್ ಮಾಡಿ ಅವ್ರಿಗೆ ತೋರಿಸಿ ಇದೇ ರೀತಿ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿರೋದು. ಎಲ್ಲ ಬ್ಲೌಸಸ್ಸು ತುಂಬ ಚೆನ್ನಾಗಿ ಬಂದಿದೆ, ಯಾವುದು ಕೂಡ ಈ ರೀತಿ ನಾನು ಹೇಳಿದ್ದಲ್ಲ ಅನ್ನೋ ರೀತಿ ಬಂದಿಲ್ಲ, ಎಲ್ಲನೂ ಪರ್ಫೆಕ್ಟಾಗಿ ಯಾವ ರೀತಿ ಬೇಕು ಅದೇ ರೀತಿ ಬಂದಿದೆ. ಹಾಗೆ ಇವಾಗಿನ ಸ್ಯಾರಿ ಇದು ಕೂಡ ನೀವು ಆಲ್ರೆಡಿ ನೋಡಿರ್ತೀರ. ಇದಕ್ಕೆ almost half sari full border ಬಂದಿದೆ. ಅದಕ್ಕೆ ಯಾವ ರೀತಿ ಬ್ಲೌಸ್ ಬಂದಿದೆ ನೋಡೋಣ. ನಿಮಗೆ ನೆಕ್ಕೆಲ್ಲ ಇನ್ನೂ ಬ್ರಾಡಾಗಿ ಬೇಕು ಅಂದರೆ ಆ ರೀತಿ ಕೂಡ ನೀವು ಹೊಲಿಸ್ಕೋಬೋದು. ಜಸ್ಟ್ ನಾನು ನಿಮಗೊಂದು ಡಿಸೈನ್ ಐಡಿಯಾ ಸಿಗಲಿ ಅಂತ ತೋರಿಸ್ತಾ ಇದ್ದೀನಿ. ನಾನು ಈ ಸ್ಯಾರಿಗೆ ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿಸಿರೋದು. ಈ ಸ್ಯಾರಿ ಅರೌಂಡ್ 14,000 to 16,000 ಒಳಗಡೆ ಆಗುತ್ತೆ. ಹಾಗೆ ಬ್ಲೌಸ್ಗೆ ವಿತ್ ವರ್ಕ್ ಸ್ಟಿಚಿಂಗ್ ಎಲ್ಲ 2000 ಒಳಗಡೆ ಆಗಿದೆ.
ನೋಡೋದಕ್ಕೆ ಇಷ್ಟು ಸಿಂಪಲಾಗಿ ಕಾಣಿಸ್ತಾ ಇದ್ದರೂ ಸಖತ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದ್ರ ಪಿಕ್ಚರ್ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ನೈಟ್ ಏನಾದರೂ ಫಂಕ್ಷನ್ ಇತ್ತು ಅಂದರೆ ಆ ಲೈಟ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಖತ್ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ರಿ ಕೂಡ ನಾವು ಸೆಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಈ ಸೀರೆ ಕೂಡ ಕಲ್ಲೂರಲ್ಲಿ ಪರ್ಚೇಸ್ ಮಾಡಿರೋದು. ಹಾಗೆ ನೆಕ್ಸ್ಟ್ ಇವಾಗ ತೋರಿಸ್ತಾ ಇರ್ತಕ್ಕಂಥ ಈ ಪಿಂಕ್ ಕಲರ್ ಸ್ಯಾರಿ ನೀವೆಲ್ಲರೂ ನನ್ನ ಕಲ್ಲೂರಿನ ವಿಡಿಯೋದಲ್ಲಿ ನೋಡಿರ್ತೀರ. ಇವತ್ತು ಈ ಸ್ಯಾರಿಗೆ ಯಾವ ರೀತಿ ಬ್ಲೌಸ್ ಸ್ಟಿಚ್ ಆಗಿದೆ ಅನ್ನೋದನ್ನು ನೋಡೋಣ. ಸೇಮ್ ಕಲರಲ್ಲಿ ಬ್ಲೌಸ್ ಬಂದಿದೆ, ಪಿಂಕ್ ಕಲರ್. ಅದಕ್ಕೆ ಕಾಂಟ್ರಾಸ್ಟ್ ಆಗಿ ಸ್ವಲ್ಪ ವೈಟ್ ಆ್ಯಂಡ್ ಪಿಂಕಲ್ಲಿ ಡಿಸೈನ್ ಮಾಡಿದ್ದಾರೆ. ನಾನು ಈ ಥರದ ಡಿಸೈನ್ ಗ್ರೀನ್ ಕಲರ್ ಬ್ಲೌಸಲ್ಲಿ ನೋಡಿದ್ದೆ ಗೂಗಲ್ ಸರ್ಚ್ ಮಾಡಿದಾಗ. ಇದಕ್ಕೂ ಕೂಡ ಇದೇ ರೀತಿ ಬೇಕು ಅಂತ ಸ್ಟಿಚ್ ಮಾಡಿಸಿರೋದು. ನಾವು ಒಂಥರ ಕೈ ಬಂದಿ ಹಾಕಿದಾಗ ಕಾಣಿಸುತ್ತೆ, ಹಾಗೆ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಮತ್ತು ಈ ರೀತಿ ವರ್ಕ್ ಮಾಡಿದಾರಲ್ವ, ಅದರಲ್ಲಿರ್ತಕ್ಕಂಥ ಬೀಡ್ಸ್ ಯಾವುದೇ ರೀತಿ ಹಾಳಾಗೋದಿಲ್ಲ. ಸ್ವಲ್ಪ ಕ್ವಾಲಿಟಿ ಒಳ್ಳೆಯದನ್ನು ನೋಡ್ಬಿಟ್ಟು ಹಾಕ್ಸಿದ್ರೆ ನಿಮಗೆ ತುಂಬ ದಿನಗಳ ಕಾಲ ಇದು ಬರುತ್ತೆ. ಹಾಗೆ ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ಸ್ಯಾರಿ ಚೆನ್ನೈ ಹತ್ರ ಇರ್ತಕ್ಕಂಥ ಕಂಚಿಯಲ್ಲಿ ತೊಗೊಂಡಿರೋದು. ಅರೌಂಡ್ 3800 ರುಪೀಸ್ ಅನ್ಸುತ್ತೆ. ಇದಕ್ಕೂ ಕೂಡ ಬ್ಲೌಸ್ ಸ್ಟಿಚಿಂಗ್ ಮತ್ತು ವರ್ಕ್ ಎರಡಕ್ಕೂ ಸೇರಿಸ್ಬಿಟ್ಟು 2000 ಒಳಗಡೆನೆ ಇದೆ. ಸ್ಯಾರಿ ಫುಲ್ ಪ್ಲೇನ್ ಇರೋದ್ರಿಂದ ಬ್ಲೌಸ್ಗೆ ಸ್ವಲ್ಪ ವರ್ಕ್ ಮಾಡಿಸಿದ್ರೆ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ವರ್ಕ್ ಈ ರೀತಿಯಾಗಿ ಬಂದಿದೆ. ಎಲ್ಲನೂ ಕೂಡ ಮಷಿನ್ ವರ್ಕ್ ನಾನು ತೋರಿಸ್ತಾ ಇರೋದು, ಯಾವುದು ಕೂಡ ಹ್ಯಾಂಡ್ ವರ್ಕ್ ತೋರಿಸ್ತಾ ಇಲ್ಲ. ತುಂಬ ರೇರಾಗಿ ಸ್ಯಾರಿ ವೇರ್ ಮಾಡ್ತೀರಾ ಅಂದರೆ ಮಷಿನ್ ವರ್ಕ್ ಮಾಡಿಸಿದ್ರೇ ಬೆಟರ್. ಹ್ಯಾಂಡ್ ವರ್ಕ್ ಎಲ್ಲ 3000ಇಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಪ್ರೈಸಸ್. ಸೊ ನಿಮಗೆ ಯಾವ ಒಕೇಶನಿಗೆ ಬೇಕು ಹಾಗೆ ಯಾವ ರೀತಿ ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಸ್ಕೊಳ್ಳಿ. ಕಂಚಿಯಲ್ಲಿ ರೇಷ್ಮೆ ಸೀರೆ ಅಷ್ಟೇ ಅಲ್ಲದೆ ಈ ರೀತಿ ಫ್ಯಾನ್ಸಿ ಸೀರೆಗಳು ಕೂಡ ಸಿಗತ್ತೆ. ಇದು ಫುಲ್ ಕಾಟನ್ ಅಲ್ಲ, ಫುಲ್ ಸಿಂಥೆಟಿಕ್ ಅಲ್ಲ, ಎರಡು ಮಿಕ್ಸ್ ಬಂದಿದೆ. ಸೊ ಇದಕ್ಕೂ ಕೂಡ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಬೇರೆ ಥರನೇ ಬ್ಲೌಸ್ ಡಿಸೈನ್ ಇಟ್ಸಿರೋದು. ಇದು ಕೂಡ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಇದ್ರದ್ದು ಫೋಟೋ ನನ್ನ ಹತ್ರ ಇಲ್ಲ. ನೀವು ಸ್ಲೀವ್ಸ್ ಅಥವಾ ನೆಕ್ ಯಾವ ಡಿಸೈನ್ ಬೇಕು ಅದನ್ನು ನೋಡಿಕೊಂಡು ನೀವು ಇದೇ ರೀತಿ ಸ್ಟಿಚ್ ಮಾಡಿಸ್ಕೋಬೋದು. ಸ್ಲೀವ್ಸಿಗೆ ಮತ್ತು ಬ್ಯಾಕ್ ನೆಕ್ಗೆ ನೆಟ್ಟೆಡ್ ಕ್ಲಾತ್ ಬಂದಿದೆ. ನನಗೆ ಸ್ಯಾರಿ ಬಗ್ಗೆ ಆಗಲಿ ಬ್ಲೌಸ್ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಈ ವಿಡಿಯೋದಲ್ಲಿ ನಾನು ಈ ಸ್ಯಾರಿ ಮತ್ತು ಬ್ಲೌಸಸ್ ಬಗ್ಗೆ ಹೇಳಬೇಕಾದ್ರೆ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅಥವಾ ತಪ್ಪಾಗಿ ಹೇಳಿದರೆ ಅದನ್ನು ಇಗ್ನೋರ್ ಮಾಡಿ ಅಥವಾ ಅದಕ್ಕೆ ಕ್ಷಮೆ ಇರಲಿ ಅಂತ ನಾನು ಮುಂಚೆನೇ ಕೇಳ್ತಾ ಇದ್ದೀನಿ. ನಿಮಗೆ ಪ್ರೆಸ್ಟೀಜಿಯಸ್ ಅಂತ Shivamogga ದಲ್ಲಿ ಶಾಪ್ ನೀವು ಯಾವಾಗಲೂ ಕೇಳಿರ್ತೀರ. ತುಂಬ ವರ್ಷದ ಹಳೆ ಬಟ್ಟೆ ಅಂಗಡಿ ಅದು. ಅಲ್ಲಿ ಸೀರೆಗಳು ತುಂಬ ಚೆನ್ನಾಗಿ ಸಿಗತ್ತೆ. ಇನ್ನೂ ಕೂಡ ಅಲ್ಲಿ ನಾವು ರೆಗ್ಯುಲರ್ ಕಸ್ಟಮರ್ಸ್ ಅಂತಲೇ ಹೇಳ್ಬೋದು. ಈ ಸ್ಯಾರಿ 2000 ರುಪೀಸ್ ಒಳಗಡೆನೆ ಆಗುತ್ತೆ. Shivamogga ದಲ್ಲಿ ಗಾಂಧಿ ಬಜಾರ್ ಹತ್ರ ಸರ್ಕಲಲ್ಲಿ ಇರ್ತಕ್ಕಂಥ ಪ್ರೆಸ್ಟೀಜಿಯಸ್ ಸ್ಯಾರಿ ಸೆಂಟರ್, ಅಲ್ಲಿ ಈ ಸ್ಯಾರಿ ಪರ್ಚೇಸ್ ಮಾಡಿರೋದು. ಸೊ ಸಖತ್ ಸಿಂಪಲ್ ಆಗಿದೆ sari. Baby pink and dark ಪಿಂಕಲ್ಲಿ ಬಂದಿದೆ.
ಅದಕ್ಕೆ ಬ್ಲೌಸ್ ಕೂಡ ಡಾರ್ಕ್ ಪಿಂಕಲ್ಲಿ ಬಂದಿದೆ. ಅದಕ್ಕೆ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರಲಿ ಅಂತೇಳಿ ಈ ರೀತಿ ಮಷಿನ್ ವರ್ಕ್ ಮಾಡಿಸಿರೋದು ಬ್ಲೌಸ್ಗೆ. ತುಂಬ ಚೆನ್ನಾಗಿದೆ. ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನಾನು ಫೋಟೋ ಶೇರ್ ಮಾಡಿದ್ದೀನಿ, ಚೆಕ್ ಮಾಡಿ. ಹಾಗೆ ಈ ಸ್ಯಾರಿ ನೋಡಿದ್ರೆ ಅಷ್ಟು ಚೆನ್ನಾಗಿ ಅಥವಾ ಫಂಕ್ಷನ್ಗೆ ಹಾಕೊಳ್ಳೋಷ್ಟು ಗ್ರ್ಯಾಂಡ್ ಇದೆ ಅಂತ ಅನಿಸೋದಿಲ್ಲ. ಬಟ್ ಬ್ಲೌಸ್ನ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಸ್ಯಾರಿ ಸಖತ್ ಸಾಫ್ಟ್ ಇದೆ, ಹರಡ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗೆ ಈ ಸ್ಯಾರೀಸ್ ಎಲ್ಲಾನು ನೀಟಾಗಿ ನಾವು ವಾರ್ಡ್ರೋಬಲ್ಲಿ ಜೋಡಿಸಿಟ್ಕೋಬೇಕು ಅಂದರೆ ಈ ರೀತಿ ಬ್ಯಾಗಲ್ಲಿ ಹಾಕಿಟ್ರೆ ಧೂಳಾಗೋದಿಲ್ಲ. ಹಾಗೆ ನಮಗೆ ಯಾವ ಸ್ಯಾರಿ ಎಲ್ಲಿದೆ ಅಂತ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡಿ ತಕ್ಕೋಬೋದು. ಜೊತೆಗೆ ಒಂದು ಸ್ಯಾರಿ ತಕ್ಕೊಳ್ಳೋಕ್ಕೋಗಿ ಇನ್ನೊಂದು ಬೀಳ್ಸೋದು, ಅದು ಆಚೆ ಈಚೆ ಆಗೋದು, ಎಲ್ಲ ಸ್ಯಾರೀಸ್ನು ಕಿತ್ತು ಹಾಕಿದಾಗ ಹೆಂಗೆ ಒಂದ್ರ ಮೇಲೊಂದು ಬಿದ್ದಿರುತ್ತೆ, ನಮ್ಗೆ ಯಾವುದೂ ತೆಗಿಯೋಕೆ ಪ್ರಾಪರಾಗಿ ಬರ್ತಾ ಇರಲ್ಲ, ಆ ರೀತಿ ಎಲ್ಲ ಆಗೋದಿಲ್ಲ. ತುಂಬ ಈಸಿ ಮೇಂಟೆನೆನ್ಸ್ ಇದು. ಮೀಶೋನಲ್ಲಿ 200 ರುಪೀಸ್ಗೆ 6 ಬ್ಯಾಗ್ಸ್ ಬರುತ್ತೆ. ನಾನು ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಸೊ ಈ ರೀತಿ ನೀಟಾಗಿ ನಾವು ಸ್ಯಾರೀಸ್ನ ಅರೇಂಜ್ ಮಾಡಿ ಇಡ್ಬೋದು. ಹಾಗೆ ಜಿಪ್ ಎಲ್ಲ ಕ್ಲೋಸ್ ಮಾಡಿದ ಮೇಲೆ ನಮಗೆ ಒಂದು ಟ್ರಾನ್ಸ್ಪರೆಂಟ್ ಕವರ್ ಇರುತ್ತೆ. ಇದರಿಂದ ನಮಗೆ ಈ ಬ್ಯಾಗಲ್ಲಿ ಯಾವುದೆಲ್ಲ ಸ್ಯಾರೀಸ್ ಇದೆ ಅನ್ನೋದು ನಮಗೆ ಕಾಣಿಸುತ್ತೆ. ಸೊ ಈಸಿಯಾಗಿ ನಾವು ನಮ್ಗೆ ಯಾವ ಸ್ಯಾರಿ ಬೇಕೋ ಆ ಬ್ಯಾಗನ್ನು ತೆಗೆದು ನಾವು ಆ ಸ್ಯಾರಿನ ತಗೋಬೋದು. ನಾವು ಎಲ್ಲ ಬ್ಯಾಗನ್ನು ತೆಗೆದು ಯಾವುದ್ರಲ್ಲಿದೆ ಅಂತ ಕಷ್ಟಪಟ್ಟು ಹುಡ್ಕೋ ಅವಶ್ಯಕತೆ ಇರೋದಿಲ್ಲ. ತುಂಬ ಈಸಿಯಾಗಿ ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ಬ್ಯಾಗಲ್ಲಿ ಎಷ್ಟು ಸ್ಯಾರಿ ಮತ್ತು ಯಾವುದೆಲ್ಲ ಇದೆ ಅನ್ನೋದು ಕಾಣಿಸ್ತಾ ಇದೆ. ನಿಮಗೆ ಬೇಕಾಗಿರ್ತಕ್ಕಂಥ ಸ್ಯಾರಿ ಇದರಲ್ಲಿ ಇದೆ ಅಂದರೆ ನಾವು ಈಸಿಯಾಗಿ ತಕ್ಕೋಬೋದು. ಇವಾಗ ಕೊನೆಯದಾಗಿ ಒಂದಷ್ಟು ರೆಡಿಮೇಡ್ ಬ್ಲೌಸಸ್ ತೋರಿಸ್ತಾ ಇದ್ದೀನಿ. ಇದು Chickpet ನಲ್ಲಿ ತೊಗೊಂಡಿರೋದು. ಇದರ address, location ಎಲ್ಲ ನನ್ನ ಹತ್ರ ಇಲ್ಲದೆ ಇರೋದ್ರಿಂದ ಇದನ್ನು ತಗೊಂಡಾಗ ಒಂದು ಕವರ್ ಕೊಟ್ಟಿರ್ತಾರಲ್ವ, ಆ ಕವರ್ ಮೇಲೆ ಯಾವುದು ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ನಾನು ತಗೊಳ್ಳುವಾಗ ಈ ರೀತಿ ವಿಡಿಯೋ ಶೇರ್ ಮಾಡ್ತೀನಿ ಅನ್ನೋದು ಪ್ಲ್ಯಾನ್ ಇರಲಿಲ್ಲ. ಹಾಗೆ ಯೂಶ್ವಲಿ ನಾನು ತಗೊಂಡಿದ್ದು ಎಲ್ಲನೂ ವಿಡಿಯೋ ಮಾಡಿ ಶೇರ್ ಮಾಡೋದಿಲ್ಲ. ಅದನ್ನು ಯೂಸ್ ಮಾಡಿ ಆದಮೇಲೆ ಅದು ಯಾವ ರೀತಿ ಬರುತ್ತೆ ಅಂತ ನೋಡಿಕೊಂಡು ಆಮೇಲೆ ಶೇರ್ ಮಾಡೋದು. ಹಾಗೆ ಈ ಐಡಿಯಾ ನನಗೆ ಹೊಸದಾಗಿ ಬಂದಿರೋದ್ರಿಂದ ಇವಾಗ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಈ 4 ಬ್ಲೌಸಸ್ ಸ್ಟ್ರೆಚಬಲ್ ಇದೆ, ಹಾಗೆ ನಮಗೆ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗೋ ಥರನೂ ಇದೆ. ನಾನು ಮೊದಲೇ ಹೇಳಿದಾಗೆ ಇದನ್ನು ಸಣ್ಣಗಿರೋರು ಹಾಕೋಬೋದು, ಹಾಗೆ ದಪ್ಪಗಿರೋರು ಕೂಡ ವೇರ್ ಮಾಡ್ಬೋದು. ನಾವು ಒಂಥರ ಟೀ ಶರ್ಟ್ ವೇರ್ ಮಾಡ್ತೀವಲ್ವ, ಆ ರೀತಿ ಅನಿಸುತ್ತೆ. ಸೆಕೆ ಆಗೋದಿಲ್ಲ, ಒಂಥರ ಚುಚ್ಚೋದು, ಆ ರೀತಿ ಟೈಟ್ ಅನಿಸೋದು ಅಥವಾ ಲೂಸ್ ಆಗೋದು ಆ ರೀತಿ ಏನೂ ಆಗಲ್ಲ. ನಾವು ಟೀ ಶರ್ಟ್ ವೇರ್ ಮಾಡಿದಾಗ ನಮಗೆ ಯಾವ ರೀತಿ ಕಂಫರ್ಟಬಲ್ ಆಗಿರುತ್ತೆ ಅದೇ ರೀತಿ ಕಂಫರ್ಟಬಲ್ ಆಗಿರುತ್ತೆ. ನಾನು ತುಂಬ ಸಲ ಇದನ್ನು ವೇರ್ ಮಾಡಿ ಆಮೇಲೆ ಇದರ ರಿವ್ಯೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬಟ್ಟೆನೂ ಕೂಡ ತುಂಬ ಸ್ಮೂತಾಗಿದೆ, ಹಾಗೆ ಸ್ಟ್ರೆಚ್ ಆಗುತ್ತಲ್ವ, ಸೊ ನಮಗೆ ಟೈಟ್ ಆಗೋದು, ಲೂಸ್ ಆಗೋದು ಜಾಸ್ತಿ ಆಗೋದಿಲ್ಲ. ಹಾಗೆ ನೆಕ್ ಡಿಸೈನ್ ಮಾತ್ರ ಯಾವಾಗಲೂ ಇದೇ ರೀತಿ ಎಲ್ಲ ಬ್ಲೌಸಿಗೂ ಸೇಮ್ ಇರುತ್ತೆ. ನಿಮಗೆ ಡಿಸೈನ್ ಡಿಸೈನ್ ಆಗಿ ಬೇಕು ಅಂದರೆ ಸಿಗೋದಿಲ್ಲ. ಅದು ಒಂದು ಡಿಸ್ಅಡ್ವಾಂಟೇಜ್ ಈ ರೆಡಿಮೇಡ್ ಬ್ಲೌಸಿಂದ. ಸೊ ನಿಮಗೆ ಡೀಪ್ ಹಾಗೆ ಬ್ರಾಡ್ ನೆಕ್ ಬೇಕು ಅಂದರೆ ಈ ರೀತಿ ರೆಡಿಮೇಡ್ ಬ್ಲೌಸಲ್ಲಿ ಸಿಗೋದಿಲ್ಲ. ಇವಾಗನ್ನಾದರೂ ರೀಸೆಂಟಾಗಿ ಬಂದಿದ್ದರೆ ಅದು ನಂಗೆ ಗೊತ್ತಾಗಿಲ್ಲ. ನೀವು ಚೆಕ್ ಮಾಡಿ ನೋಡಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ರೆಡಿಮೇಡ್ ಬ್ಲೌಸಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ಬಂದಿದೆ. ಬಟ್ ನೆಕ್ಕಲ್ಲಿ ಇದೇ ರೀತಿ ಸ್ವಲ್ಪ ಕಾಲರ್ ಹತ್ತಿರ ಬರುತ್ತೆ. ನೆಕ್ ಸ್ವಲ್ಪ ಡೀಪ್ ಆಗಿರ್ಬೋದು ಅಥವಾ ಬ್ರಾಡ್ ಆಗಿ ಇರೋದಿಲ್ಲ. ಅದು ಒಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು. ಹಾಗೆ ಈ ಪಿಂಕ್ ಕಲರ್ ಬ್ಲೌಸಲ್ಲಿ ಕೂಡ ಯೆಲ್ಲೋ, ರೆಡ್, ಬ್ಲೂ ಈ ರೀತಿ ಕಲರ್ ಕಲರ್ ಫ್ಲವರ್ಸ್, ಸ್ಲೀವ್ಸಲ್ಲಿ ಫ್ಲವರ್ ಡಿಸೈನಲ್ಲಿ ಒಂದಷ್ಟು ಬಂದಿದೆ. ಹಾಗಾಗಿ ಇದನ್ನು ಕೂಡ ನಾವು ಕೆಲವೊಂದಷ್ಟು ಕಲರ್ ಸ್ಯಾರಿಗೆ ಮ್ಯಾಚ್ ಮಾಡಿ ವೇರ್ ಮಾಡ್ಬೋದು. ನಾನು ಸ್ಕೈ ಬ್ಲೂ ಕಲರ್ ಸ್ಯಾರಿಗೆ ಈ ಪಿಂಕ್ ಕಲರ್ ಬ್ಲೌಸ್ ಮ್ಯಾಚ್ ಮಾಡಿ ವೇರ್ ಮಾಡಿದ್ದೆ. ಅದ್ರ ಫೋಟೋ ನಾನು ಶೇರ್ ಮಾಡಿದ್ದೀನಿ, ಕೊನೆಯಲ್ಲಿ ನೋಡಿ. ಹಾಗೆ ಇನ್ನು ಬ್ಲ್ಯಾಕ್ ಅಂತೂ ನಾವು ಆಲ್ಮೋಸ್ಟ್ ಎಲ್ಲ ಕಲರ್ಗೂ ವೇರ್ ಮಾಡ್ಬೋದು. ಹಾಗೆ ಸ್ಲೀವ್ಸಲ್ಲಿ ಟ್ರಾನ್ಸ್ಪರೆಂಟ್ ಬಂದಿದೆ. ಮತ್ತು ಅಂಡರ್ ಆರ್ಮ್ಸ್ ಹತ್ರ ನಮಗೆ ಕೆಲವಾಗ ರೆಡಿಮೇಡ್ ಬ್ಲೌಸಸ್ ಚುಚ್ಚತ್ತಲ್ವ, ಇದರಲ್ಲಿ ಆ ಥರ ಬಂದಿಲ್ಲ. ಸ್ಲೀವ್ಸ್ ನೆಟ್ಟೆಡ್ ಇದ್ದರೂ ಕೂಡ ನಮಗೆ ಅಂಡರ್ ಆರ್ಮ್ಸ್ ಹತ್ರ ಸಖತ್ ಸಾಫ್ಟಾಗಿರ್ತಕ್ಕಂಥ ಕ್ಲಾತ್ ಕೊಟ್ಟಿದ್ದಾರೆ. ಅದು ಕೂಡ ಸ್ಟ್ರೆಚಬಲ್. ಹಾಗಾಗಿ ನಮಗೆ ಈ ರೀತಿ ಬ್ಲೌಸಸ್ ವೇರ್ ಮಾಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಎಲ್ಲೂ ಚುಚ್ತಾ ಇರೋದಿಲ್ಲ, ಮಟೀರಿಯಲ್ ಅಂತೂ ತುಂಬ ಸಾಫ್ಟಾಗಿದೆ. ಹಾಗೆ ಈಸಿಯಾಗಿ ಟೀ ಶರ್ಟ್ ರೀತಿನಲ್ಲಿ ವೇರ್ ಮಾಡ್ಬೋದು. ಜಸ್ಟ್ 380 ರುಪೀಸ್ಗೆ, 380 ರೂಪಾಯಿಗೆ ಈ ರೀತಿ ರೆಡಿಮೇಡ್ ಬ್ಲೌಸಸ್ಸು Chickpet ನಲ್ಲಿ ಸಿಗುತ್ತೆ. ಅಲ್ಲಿ ರೆಡಿಮೇಡ್ ಅಷ್ಟೇ ಅಲ್ಲದೆ ಸ್ಟಿಚ್ ಕೂಡ ಮಾಡಿಕೊಡ್ತಾರೆ. ವರ್ಕ್ ಡಿಸೈನ್ಸ್ ಎಲ್ಲ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಹಾಗೆ ಇವಾಗ ತೋರಿಸ್ತಾ ಇದ್ದೀನಲ್ವ, ಸಖತ್ ಹೆವಿ ವರ್ಕ್ ಇದೆ. 2500 ರುಪೀಸ್ಗೆ ಸೇಮ್ ಶಾಪಲ್ಲಿ Chickpet ನಲ್ಲಿ ಸಿಗುತ್ತೆ. ನಾನು ಯಾವಾಗಲೂ ಹೇಳೋ ಹಾಗೆ ಪ್ರೈಸಸ್ ವೇರಿ ಆಗ್ತಾ ಇರುತ್ತೆ. ಸೊ ನಾನು ಇವಾಗ ಹೇಳಿದ ಪ್ರೈಸೇ ನೀವಲ್ಲಿ ಹೋದಾಗಿರತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು 200 ರುಪೀ ಡಿಫ್ರೆನ್ಸ್ ಇದ್ದರೂ ಇರಬಹುದು. ನೀವು Chickpet ಗೆ ಹೋದರೆ ಸ್ಟ್ರೀಟ್ ಸೈಡಲ್ಲಿ ಸಿಕ್ಕಾಬಟ್ಟೆ ಈ ರೀತಿ ರೆಡಿಮೇಡ್ ಬ್ಲೌಸಸ್ ಡಿಸ್ಪ್ಲೇ ಮಾಡಿರ್ತಾರೆ. ಅಲ್ಲೂ ಕೂಡ ನೀವು ಶಾಪ್ ಮಾಡ್ಬೋದು, ಚೆನ್ನಾಗಿರತ್ತೆ. ಅದೇ ಥರ ಸ್ಟ್ರೀಟ್ ಶಾಪ್ ಮಾಡಿರೋದು ಒಂದೆರಡು ಬ್ಲೌಸ್ನ ನಾನು ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ಈ ಎಲ್ಲ ಸ್ಯಾರಿ ಮತ್ತು ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ನೀವು ಕೂಡ ಸೇವ್ ಮಾಡಿಟ್ಕೊಂಡು ಇದೇ ರೀತಿ ಸ್ಟಿಚ್ ಮಾಡಿಸ್ಕೋಬೋದು. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಯೂಸ್ಫುಲ್ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಡೌಟ್ ಇದ್ದರೆ, ಸಜೆಷನ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ನೋಡ್ತಾ ಇದ್ದೀರಲ್ವ, ಈ ಗೋಲ್ಡ್ ಕಲರ್ ಬ್ಲೌಸ್ ಜಸ್ಟ್ 500 ರುಪೀಸ್ಗೆ ನಿಮಗೆ Chickpet ಸ್ಟ್ರೀಟಲ್ಲಿ ಸಿಗುತ್ತೆ.
ಪರ್ಟಿಕ್ಯುಲರ್ ಶಾಪ್ ಹೆಸರು ಗೊತ್ತಿಲ್ಲ, but blouse sleeves full work ಇದೆ. ಹಾಗೆ ಬಾಟಮಲ್ಲಿ ಕೂಡ ನೀವು ಡಿಸೈನ್ ನೋಡ್ತಾ ಇರ್ಬೋದು, ಜೊತೆಗೆ ವರ್ಕ್ ಕೂಡ ಇದೆ. ಹೆವಿ ಅಂದರೆ ಹೆವಿ ವರ್ಕ್ ಇದೆ, ಸ್ವಲ್ಪ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. ಇದು ಮತ್ತು ರೆಡ್ ಕಲರಲ್ಲಿ ಎರಡು ಬ್ಲೌಸ್ ತೋರಿಸ್ತಾ ಇದ್ದೀನಿ. ಇದು ಮಷಿನ್ ವರ್ಕ್, ನಿಮಗೆ ಇದರಲ್ಲೇ ಹ್ಯಾಂಡ್ ವರ್ಕಲ್ಲಿ ಕೂಡ ಸಿಗತ್ತೆ, ಹಾಗೆ ಎಂಬ್ರಾಯ್ಡರಲ್ಲಿ ಕೂಡ ಸಿಗತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಬ್ಲೌಸಸ್ ಸಿಗತ್ತೆ. Chickpet ಯಲ್ಲಿ ಸರ್ಕಲ್ ಹತ್ರ ಇರ್ತಕ್ಕಂಥ ಮೈನ್ ರೋಡಲ್ಲಿ ಯಾವುದೇ ಸ್ಟ್ರೀಟ್ ಶಾಪ್ ಆಗಿರ್ಬೋದು ಅಥವಾ ಶಾಪ್ಸ್ಗೆ ಹೋದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸ್ವಲ್ಪ ಒಳಗಡೆ ಹೋದರೆ ನಿಮಗೆ ಅಲ್ಲಿ ಅಂಗಡಿಗಳು ತುಂಬ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆ ಕ್ವಾಲಿಟಿಲಿ ಕಡಿಮೆ ಪ್ರೈಸಲ್ಲಿ ಕೂಡ ಸಿಗತ್ತೆ. ಹಾಗೆ ನಾನು Indian return gifts ಲೇಡೀಸ್ಗೆ ಪೂಜೆಯಲ್ಲಿ ಅಥವಾ ಫಂಕ್ಷನಲ್ಲಿ, ಮ್ಯಾರೇಜ್, ಎಂಗೇಜ್ಮೆಂಟ್ ಏನಾದರೂ ಆಗಿರ್ಬೋದು, ರಿಟರ್ನ್ ಗಿಫ್ಟ್ ಯಾವ ರೀತಿ ಕೊಡ್ಬೋದು ಅನ್ನೋದನ್ನು ವೀಡಿಯೋ ಕೂಡ ಮಾಡಿದ್ದೆ. ಅದನ್ನು ರೀಸೆಂಟಾಗಿ ಶೇರ್ ಮಾಡಿದ್ದೆ. ಇನ್ನೂ ಯಾರೆಲ್ಲ ಅದನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಹಾಗೆ Kalluru ಮತ್ತು Chickpet, Shivamogga ಈ ಪ್ಲೇಸಲ್ಲಿ ಶಾಪ್ ಮಾಡಿರ್ತಕ್ಕಂಥ ಸ್ಯಾರೀಸ್ ಕೂಡ ನಾನು ಶೇರ್ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಹಾಗೆ ನಮಗೆ ನಮ್ಮ ಮನೆ ಫಂಕ್ಷನ್ ಇರುತ್ತೆ ಅಥವಾ ನಾವು ಎಲ್ಲಾದರೂ ಹೋದಾಗ ನಮಗೆ ಜಾಸ್ತಿ ಟೈಮ್ ಇರೋದಿಲ್ಲ, ಬಟ್ ನಾವು ಸ್ಯಾರಿ ವೇರ್ ಮಾಡಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ಇವಾಗ ನಮಗೆ ಪಾರ್ಲರ್ಗಳಲ್ಲಿ ಸ್ಯಾರಿನ ನರಿಗೆ ಎಲ್ಲ ಮಾಡಿ ಐರನ್ ಮಾಡಿ ಕೊಡ್ತಾರೆ. 300ಇಂದ 500ವರೆಗೂ ಚಾರ್ಜ್ ಮಾಡ್ತಾರೆ. ಈ ರೀತಿ ನಾವು ಸ್ಯಾರಿ ಫೋಲ್ಡಿಂಗ್ ರೆಡಿ ಮಾಡಿ ಇಟ್ಕೊಂಡು ನಾವು ಫಂಕ್ಷನ್ಗೆ ಹೋದರೆ ಈಸಿಯಾಗಿ ನಾವು ಸ್ಯಾರಿನ ವೇರ್ ಮಾಡ್ಬೋದು. ಇದ್ರ ಬಗ್ಗೆ ಕೆಲವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಐಡಿಯಾನೇ ಇರೋದಿಲ್ಲ. ಅಂಥವ್ರಿಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇದ್ದೀನಿ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ಇದೇ ರೀತಿ ಡಿಫ್ರೆಂಟ್ ಆಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನಾನು ಎಲ್ಲ ವೀಡಿಯೋಸ್ನು ನೋಡ್ತಾ ಇರಿ ಅಂತ ಹೇಳ್ತಾ, ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.